ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿರೋದು ಜೆಡಿಎಸ್ ಮತ್ತೆ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರೆ ಅನ್ನೋದಾದ್ರೆ ಕೊಡ್ತಾರ, ಅವ್ರು ಕೇಳಿದ್ರೆ ಕೊಡ್ತಾರ ಅನ್ನೋಂತ ಪ್ರಶ್ನೆ ಮಾಡಿದ್ದಾರೆ ಸರ್.
ನೇನಪ್ಪ? ನಾನು ಈಗ ಸದಸ್ಯತಾ ಅಭಿಯಾನ ವರ್ಗಕ್ಕೆ ನಾನು
ಸರ್, ಇನ್ನೊಂದು
ಹೋಗ್ಬೇಕು. ನಾನು ಹತ್ತು ಗಂಟೆಗೆ ಹೋಗ್ಬೇಕಾಯ್ತು. ನಾನೇನು ಪತ್ರಿ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ, ನಾನೇನು ಪತ್ರಿಕಾ ಸಂದರ್ಶನ ಕರೆದಿಲ್ಲ. ತಾವೆಲ್ಲರೂ ಕೂಡ ಇಲ್ಲ ಅವರು ಸವಾಲು ಹಾಕಿದ್ದಾರೆ, ನೀವು ಕೊಡಬೇಕು ಅಂದಿದ್ದು ಬಂದಿದ್ದೀನಿ ಅಷ್ಟೇ. ನಾನೇನು ಹೇಳಬೇಕು ಹೇಳಿದ್ದೀನಿ. ಉಳಿದಂಥದ್ದು ಇನ್ನ ಏನಾನ ದಾಖಲೆಗಳು ಸಿಕ್ಕಿದಾಗ ಮತ್ತೆ
ಅಲ್ಲ ಸರ್, ವಿರೋಧ ಪಕ್ಷ ನಾಯಕ ಪ್ರತಿಕ್ರಿಯೆ ಕೇಳ್ತಾ ಇದ್ದಾರೆ ಸರ್.
ಸರ್, ಸಾವರ್ಕರ್ ಅವರು ಗೋಮಾಂಸ ತಿಂತಾ ಇದ್ರು ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿದ್ರ ಬಗ್ಗೆ ಒಂದು ಪ್ರತಿಕ್ರಿಯೆ.
ಬ್ರಾಹ್ಮಣರಾಗಿ ಮಾಂಸ ಸೇವನೆ ಸೇವನೆ ಮಾಡ್ತಾರೆ.
ನೋಡಿ, ಕಾಂಗ್ರೆಸ್ ಅವರು ಹಿಂದೂಗಳನ್ನ ಟೀಕೆ ಮಾಡೋದೇ ಅವರ ಒಂದು ಬ್ರ್ಯಾಂಡ್ ಆಗ್ಬಿಟ್ಟಿದೆ. ಹಿಂದೂಗಳಿಗೆ ಅವಹೇಳನ ಮಾಡುವಂಥದ್ದು, ಸಾವರ್ಕರ್ಗೆ ಅವರು ಒಂಥರ ವಿಲನ್ ತರ ಮಾಡಿದ್ದಾರೆ. ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಆ ಒಂದು ಅಂಡಮಾನ್ ನಿಕೋಬಾರದಲ್ಲಿ ನಾನು ಹೋಗಿದ್ದೆ ಅಲ್ಲಿ ನೋಡಕ್ಕೆ. ಸಣ್ಣ ಜೈಲಲ್ಲಿ ಹತ್ತಾರು ವರ್ಷಗಳ ಕಾಲ ಇದ್ದು ಅಲ್ಲಿಂದ ಈಜು ಬರಕ್ ಸಾಧ್ಯನೇ ಇಲ್ಲ, ನಡ್ಕೊಂಡು ಬರ ಅಂಥದ್ರಲ್ಲಿ ನಮ್ಮ ಹತ್ರ ನೂರು ಮೀಟರ್ ಈಜಕ್ಕಾಗಲ್ಲ, ನೂರಾರು ಕಿಲೋಮೀಟರ್ ಈಜಿ ಬಂದು ಸ್ವಾತಂತ್ರ್ಯದ ಕಹಳೆಯನ್ನು ಓದಂಥವ್ರು. ಅವ್ರ ಬಗ್ಗೆ ನೀವು ದನದ ಮಾಂಸ ತಿಂತೀರಾ ಅಂತ ಹೇಳೋದು. ಪಾಪ ಅವ್ರು ಸತ್ತು ಸ್ವರ್ಗದಲ್ಲಿದ್ದಾರೆ, ಇನ್ನಾದ್ರೂ ಬಿಡಿ ಅವ್ರನ್ನ ಯಾಕೆ ಆಪಾದನೆ ಮಾಡ್ತೀರಾ? ನಿಮ್ ಕಾಂಗ್ರೆಸ್ ಅವ್ರಿಗೆ ಯಾಕೆ ಹಿಂದೂ ಅನ್ನೋ ಹಿಂದೂ ಅಂದ್ರೆ ಕಾ ಕಾ ನಿಮ್ಗೆ ಆಗದೇ ಇಲ್ಲ, ಕೇಸರಿ ಕಂಡ್ರೆ ಆಗಲ್ಲ, ಬೊಟ್ಟಿಟ್ಕೊಂಬಾರ್ದು ನಿಮ್ಮ ಹತ್ರ, ನಾಮ ಇಟ್ಕೊಂಬಾರ್ದು, ಕೊನೆಗೆ ಹೆಣ್ಮಕ್ಳು ಬಳೆನೂ ಹಾಕೊಂಬಾರ್ದು, ಕಾಲುಂಗ್ರನೂ ಹಾಕೊಂಬಾರ್ದು ಅನ್ನೋ ಸ್ಥಿತಿಗೆ ಬಂದ್ಬಿಡ್ತೀರಾ ನೀವು. ಅದಕ್ಕೆ ನಿಮ್ಮ ಮನಸ್ಥಿತಿಯನ್ನ ಚೇಂಜ್ ಮಾಡ್ಕೊಳ್ಳಿ ನೀವು.